ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಚಿರಪರಿಚಿತವಾದ ವಚನ ಅಂತ ಅನ್ಕೊಳ್ಳೋಣ. ಸಾಮಾನ್ಯವಾಗಿ ಯುವಕ ಯುವತಿಯರಿಗೆಲ್ಲರಿಗೂ ಅವರ ವಯಸ್ಸು ಬಂದಾಗ, ಒಂದು ವಿದ್ಯೆ ಎಲ್ಲ ವಿದ್ಯಾಭ್ಯಾಸ ಮುಗಿದಾಗ, ಆಮೇಲಿಂದ ಕೆಲಸ ನೌಕರಿ ಅದು ಸಿಕ್ಕಾಗ ಈ ಪ್ರಶ್ನೆ ಬರುತ್ತೆ, ಮದುವೆ ಮಾಡ್ಕೋಬೇಕಾ ಮಾಡ್ಕೋಬಾರ್ದ? ಲಕ್ಷ ಲಕ್ಷ ಜನ ಮದುವೆ ಮಾಡ್ಕೊಂಡೇ ಮಾಡ್ಕೊಂತಾರೆ. ಆಮೇಲೆ ಆ ಮದುವೆಯ ಸಿಹಿ ಕಹಿಗಳನ್ನ ಅನುಭವಿಸ್ತಾರೆ, ಸಂಸಾರದ ಸಿಹಿ ಕಹಿಗಳು. ಇತ್ತೀಚೆಗೆ ಇದು ಅಂದ್ರೆ ಮದುವೆಯ ವಿಚ್ಛೇದನಗಳು, ವಿವಾಹ ವಿಚ್ಛೇದನಗಳು ಜಾಸ್ತಿ ಆಗ್ತಿದಾವೆ ಅಂತ ಹೇಳಿ ಎಲ್ಲ ಕಡೆ ಆ ದೂರ್ ಕೇಳಿ ಬರ್ತಾ ಇದೆ. ವಿದೇಶದಲ್ಲಂತೂ ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲಿ ಮತ್ತು ಪಾಶ್ಚಿಮಾತ್ಯ ಅಂದ್ರೆ ಯುರೋಪ್ ಮತ್ತು ಅಮೆರಿಕ ಆ ಕಡೆ ಇದು ಸಹಜ. ಅಲ್ಲಿ ವಿಚಿತ್ರ ವಿಚಿತ್ರ ಮದುವೆ ಮದುವೆ ಪದ್ಧತಿಗಳಿದ್ದಾವೆ. ಅಂದ್ರೆ ಗಂಡ ಹೆಂಡತಿ ಯಾವಾಗ ಬೇಕಾದ್ರೂ ವಿಚ್ಛೇದನ ಮಾಡ್ಕೋಬಹುದು, ಎಷ್ಟು ಸಾರಿ ಬೇಕಾದ್ರೂ ಮದುವೆ ಆಗ್ಬಹುದು. ಆಮೇಲೆ ಮತ್ತೆ ಈ ಏನು ಅಗ್ರಿಮೆಂಟ್ ಮಾಡ್ಕೊಂಡಂಗೆ ಐದು ವರ್ಷ ಹತ್ತು ವರ್ಷ ಹಿಂಗ್ ಜೊತೆಗಿರೋದು, ಅದು ನಮ್ಮ ಭಾರತೀಯ ಸಂಸ್ಕೃತಿಗೆ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಥವಾ ಕೇಳೋಕ್ಕೂ ಸಾಧ್ಯ ಇಲ್ಲ ಅನ್ನೋ ಕಾಲ ಇತ್ತು. ಆದ್ರೆ ಈಗ ದೊಡ್ಡ ದೊಡ್ಡ ನಗರಗಳಲ್ಲಿ, ಮೆಟ್ರೋಪಾಲಿಟನ್ ಸಿಟೀಸಲ್ಲಿ, ಅಥವಾ ಈಗ ಸಣ್ಣ ಸಣ್ಣ ನಗರಕ್ಕೂ ಬಂದಿರ್ಬೋದು ಅದು. ಮತ್ತು ವಿದ್ಯಾವಂತರಲ್ಲಿ, ವಿಶೇಷವಾಗಿ ವಿದ್ಯಾವಂತರಲ್ಲಿ, ಇಬ್ರು ವಿದ್ಯಾವಂತರು ಇದ್ಬಿಟ್ರೆ, ಇಬ್ರು ಉದ್ಯೋಗಸ್ಥರಾಗಿದ್ರೆ ಇದು ಸ್ವಲ್ಪ ಜಾಸ್ತಿನೇ ಆಗ್ತಾ ಇದೆ. ಈಗ ಅವರು ಈ ಕಡೆ ನೋಡ್ತಾ ಇದ್ದಾರೆ, ಅಂದ್ರೆ ಭಾರತೀಯ ಸಂಸ್ಕೃತಿ ಕಡೆ ನೋಡ್ತಿದ್ದಾರೆ. ಇದು ಒಳ್ಳೆ ಪದ್ಧತಿ ಅಲ್ಲ ನಮ್ದು, ಇದರ ಶಾಂತಿ ಸಮಾಧಾನ ಸಿಕ್ಕಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ನಮ್ಮಲ್ಲಿ ಆ ಕಡೆ ಆಕರ್ಷಣೆ ಜಾಸ್ತಿಯಾಗಿ ಆಮೇಲೆ ದುಃಖ ಪಡ್ತಾ ಇದ್ದಾರೆ. ಈಗ ನಮ್ಮವ್ರಿಗೂ ಬೇಸರ ಆಗಿದೆ, ಉದ್ವಿಗ್ನತೆ ಆಗಿದೆ, ನೋವಾಗಿದೆ. ಇಲ್ಲ ಇದು ನಾವು ಮಾಡ್ತಾ ಇರೋದು ಒಳ್ಳೇದಲ್ಲ ಅನ್ನೋದು ಅವ್ರಿಗೂ ಗೊತ್ತಾಗಿದೆ.
ಆದರೆ ಏನ್ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹೇಗೆ ಅಂದ್ರೆ ಶಿಕ್ಷಣ ಪಾಶ್ಚಿಮಾತ್ಯ ಪದ್ಧತಿಯಲ್ಲಿರೋದ್ರಿಂದ, ಜೊತೆಗೆ ಸಂಸ್ಕೃತಿ, ಪಾಶ್ಚಿಮಾತ್ಯ ಸಂಸ್ಕೃತಿ ಯಾವುದು, ಭಾರತ ಸಂಸ್ಕೃತಿ ಯಾವುದು ಅನ್ನುವ ಭೇದನೇ ಗೊತ್ತಾಗ್ತಾ ಇಲ್ಲ, ವ್ಯತ್ಯಾಸನೇ ಗೊತ್ತಾಗ್ತಾ ಇಲ್ಲ. ಟಿವಿಗಳ ಹಾವಳಿಯಿಂದ ಮತ್ತು ನಮ್ಮಲ್ಲಿ ನಮ್ಮ ಸಂಸ್ಕೃತಿಯ ತಾಯಿ ತಂದೆಗಳಿಂದ ಬರ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗಿದೆ. ಅದರಲ್ಲೂ ಈಗ ಮೂವತ್ತು ನಲವತ್ತು ವರ್ಷದಲ್ಲಿ, ಹಿಂದೆ ಬಹಳ ಕಠಿಣ ಪ್ರಸಂಗ ಇತ್ತು ಪರಕೀಯರ ಆಡಳಿತ ಇದ್ದಾಗ, ಬ್ರಿಟಿಷರು ಮುಸಲ್ಮಾನರು ಆಳುವಾಗ ನಮಗೆ ದೈನಂದಿನ ಜೀವನದ ಆ ಹೊಂದಾಣಿಕೆ ಮಾಡ್ಕೊಳ್ಳೋದು ದೊಡ್ಡ ಕಷ್ಟ ಇತ್ತು. ಆವಾಗ ಮೌಲ್ಯಗಳು ಸಹಜ ಉಳ್ಕೊಂಡಿದ್ವು. ಆದರೆ ಈ ಟಿ ವಿ ಬಂದ್ಮೇಲೆ, ಸ್ವಾತಂತ್ರ್ಯ ಬಂದ್ಮೇಲೆ ಏನು ಕಡಿಮೆ ಆಗಿರಲಿಲ್ಲ, ಟಿ ವಿ ಬಂದ್ಮೇಲೆ ವಿಪರೀತವಾಗಿ ಅವರೇನು ಪಾಶ್ಚಿಮಾತ್ಯರು ಬಂದು ಹರಡ್ಬೇಕಾಗಿಲ್ಲ ಅವ್ರ ಸಂಸ್ಕೃತಿನ, ನಮ್ಮವರೇ ಹರಡ್ತಾ ಇದ್ದಾರೆ. ಆಮೇಲೆ ಅದು ಸುಲಭ, ಅದನ್ನು ಕಾಪಿ ಮಾಡೋದು. ಯಾಕಂದ್ರೆ ಅಧೋಮುಖ ಪ್ರವೃತ್ತಿ ಅಳವಡಿಸ್ಕೊಳ್ಳೋದು ಬಹಳ ಸುಲಭ. ಊರ್ಧ್ವಮುಖ ಸಂಸ್ಕೃತಿ, ಊರ್ಧ್ವಮುಖ ಭಾವನೆ ಗೆಲ್ಲೋದು, ನಿಯಂತ್ರಣ, ಸಂಯಮ ಅಂತ ಕರೀತಾರೆ. ಇವೆಲ್ಲ ತುಂಬ ಕಠಿಣವಾದದ್ದು. ಇದಕ್ಕೆ ಸಣ್ಣ ಹುಡುಗರಿಂದ ಸಂಸ್ಕಾರ ಬೇಕಾಗ್ತದೆ ಮತ್ತು ಭಯ, ಭಕ್ತಿ ಇದೆಲ್ಲ ಬೇಕಾಗತ್ತೆ. ಇದು ಇದೆ ಅಂದ್ರೆ ಈ ಜನಸಂಖ್ಯೆನೂ ಬಹಳ ಆಗಿದೆ, ಆದ್ರಿಂದ ಆ ಸಂಸ್ಕೃತಿ ಹೆಚ್ಚು ಕೆಟ್ಟಂಗೆ ಆಗಿದೆ, ಕೆಟ್ಟಂಗೆ ತೋರ್ತಾ ಇದೆ ನಮಗೆ. ಮತ್ತು ಕುಡುಕರ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನಂಗೆ ತೋರ್ತಾ ಇದೆ. ಆದ್ರೆ ವಾಸ್ತವಿಕವಾಗಿ ಇನ್ನೂ ಕೂಡ ನಮ್ಮ ಭಾರತ ದೇಶದ ಅಂತರಾತ್ಮ, ಭಾರತ ದೇಶದ ಅಂದ್ರೆ ಜನರ ಅಂತರಂಗದಲ್ಲಿ ಇನ್ನೂ ನಮ್ಮ ಪೂರ್ವ ಸಂಸ್ಕೃತಿ ಏನಿದೆಯಲ್ಲ, ಅಂದ್ರೆ ಸಂಯಮದ ಜೀವನ, ದೇವರು, ಗುರು ಹಿರಿಯರು, ದೈವ, ಸಮಾಜ, ಆಮೇಲೆ ನಮ್ಮ ಮೌಲ್ಯಗಳು ಅನ್ನುವಂಥದ್ದು ಇನ್ನೂ ಉಳ್ಕೊಂಡಿದೆ. ಆದ್ರೆ ಕಡಿಮೆ ಜನ ಇರ್ಬೋದು, ಆದರೆ ಅಂತರಂಗದಲ್ಲಿ ಖಂಡಿತ ಆ ಬಯಕೆ ಬಹಳ ಜನರಿಗಿದೆ. ಮತ್ತೆ ನಮ್ಮ ಆಮೇಲೆ ಯುವಕರಲ್ಲಿ ವಿಶೇಷವಾಗಿ ಆ ಯುವಕ ಯುವತಿಯರಲ್ಲೂ ಕೂಡ ಆ ಸಂಸ್ಕೃತಿ ಇಷ್ಟಪಡ್ತಕ್ಕಂಥವ್ರು ಅಲ್ಲಲ್ಲಲ್ಲಿ ಉದಯಿಸ್ತಾ ಇದ್ದಾರೆ. ಧ್ಯಾನ ಮಾಡಬೇಕು, ನಾವು ಬ್ರಹ್ಮಚಾರಿಗಳಾಗಿರ್ಬೇಕು ಅನ್ನುವಂತಹ ಬಯಕೆ ಅಲ್ಲಲ್ಲಲ್ಲಿ ಹುಟ್ಟುತ್ತಾ ಇದೆ. ಆದ್ರೆ ಅವರಿಗೆ ಒಂದು ಒಳ್ಳೆ ಪರಿಸರ, ಒಂದು ಯೋಗ್ಯವಾದಂತಹ ಮಾರ್ಗದರ್ಶನ, ಸರಿಯಾದಂತಹ ಮಾರ್ಗದರ್ಶನ ಅವರಿಗೆ ಸಿಗ್ತಾ ಇಲ್ಲ.
ತಾವೇ ಸ್ವತಃ ಹೆಜ್ಜೆ ಇಟ್ಟು ತಪ್ಪು ಮಾಡಿಕೊಂಡು ಮತ್ತೆ ಹಿಂದಕ್ಕೆ ಬಂದು ಕಷ್ಟಪಟ್ಟು ಭಾರತೀಯ ಸಂಸ್ಕೃತಿನ ಉಳಿಸ್ಕೋಬೇಕಾದಂಥ ಪ್ರಸಂಗ ಬಂದಿದೆ. ಆಮೇಲೆ ಆ ಕಡೆಯಿಂದ, ಅಮೆರಿಕಾದಿಂದ, ಇಂಗ್ಲೆಂಡಿಂದ, ಬೇರೆ ಬೇರೆ ಕಡೆಯಿಂದ, ವಿಶೇಷವಾಗಿ ಅಮೆರಿಕ ಮತ್ತು ಇಂಗ್ಲೆಂಡ್, ರಷ್ಯಾ, ರಷ್ಯಾದವರು ಕೂಡ ಬಹಳ ಜನ ಬಂದಿದ್ದಾರೆ. ನಮ್ಮ ರವಿಶಂಕರ್ ಅವರು, ರವಿಶಂಕರ್ ಗುರೂಜಿಯವರ ಆಶ್ರಮದಲ್ಲಿ ರಷ್ಯಾದವರು ಬಹಳ ಜನ ಇದ್ದಾರೆ. ಬ್ರಹ್ಮಕುಮಾರಿ ಇನ್ಸ್ಟಿಟ್ಯೂಷನ್ಸ್ ರಷ್ಯಾದಲ್ಲಿದೆ. ಅಂದ್ರೆ ಅಲ್ಲಿ ಅವ್ರಿಗೆಲ್ಲ ಈಗ ದುಡಿಮೆ ಸಾಕಾಗಿದೆ. ಚೀನಾದಲ್ಲಿ ಅವಕಾಶ ಇಲ್ಲ. ಚೈನೀಸು ಪ್ರಾಯಶಃ ಭಾರತೀಯ ಸಂಸ್ಕೃತಿಗೆ ಹೆಚ್ಚು ಅಂದ್ಕೊಂತಿದ್ರೇನು, ಆದ್ರೆ ಅಲ್ಲಿ ಕಮ್ಯುನಿಸ್ಟ್ ಆಡಳಿತ ಇರೋದ್ರಿಂದ ಅಲ್ಲಿ ಹೊಸ ಸಂಸ್ಕೃತಿಯನ್ನ, ಅದರಲ್ಲೂ ವಿಶೇಷವಾಗಿ ಭಾರತೀಯ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಆದ್ರೆ ಇನ್ನೂ ಒಂದು ಆಶಾದಾಯಕ ಏನಾಗಿದೆ ಅಲ್ಲಿ ಅಂದ್ರೆ, ಸರ್ಕಾರದವರೇ ಇವಾಗ ನಮ್ಮ ಯೋಗ ಪದ್ಧತಿಯನ್ನ ಆ ಇಷ್ಟಪಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಎಫಿಷಿಯನ್ಸಿಯನ್ನು ಜಾಸ್ತಿ ಮಾಡ್ಕೋಬೇಕಂದ್ರೆ, ದಕ್ಷತೆಯನ್ನು ಜಾಸ್ತಿ ಮಾಡ್ಕೋಬೇಕಂದ್ರೆ ಯೋಗ ಬೇಕು ಅಂತ ಹೇಳಿ ನಮ್ಮ ಭಾರತದಿಂದ ಅನೇಕ ಜನ ಯೋಗ ಗುರುಗಳನ್ನ ಕರ್ಸ್ಕೊಂಡಿದ್ದಾರೆ. ಚೈನಾದಲ್ಲಿ ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ ಚೈನಾ ದೇಶದಲ್ಲಿ. ಇದೆಲ್ಲ ಒಳ್ಳೆ ಬೆಳವಣಿಗೆ. ಮತ್ತೆ ಯೋಗ ಡೇ ಆಗಿರ್ತಕ್ಕಂಥದ್ದು ಜೊತೆಗೆ ಈಗೇನೋ ಒಂದು ಮೊನ್ನೆ ಹೊಸ ಹೊಸ ಸುದ್ದಿ ಕೇಳಿದೆ, ಡಿಸೆಂಬರ್ ಇಪ್ಪತ್ತೊಂದನ್ನ ವಿಶ್ವ ಯೋ ಧ್ಯಾನ ದಿನ, ವರ್ಲ್ಡ್ ಮೆಡಿಟೇಷನ್ ಡೇ ಅಂತ ಏನೋ ಘೋಷಣೆ ಮಾಡಿದ್ದಾರೆ. ಈ ವರ್ಷದಿಂದ ಆಚರಣೆಗೆ ಬರುತ್ತೆ ಅಂತ ಹೇಳ್ತಾ ಇದ್ರು. ಇದೆಲ್ಲ ಒಳ್ಳೆ ಲಕ್ಷಣಗಳು. ಅಂದ್ರೆ ಈಗ ಸುಮಾರೊಂದು ನಲವತ್ತು ಐವತ್ತು ವರ್ಷಗಳ ಹಿಂದೆನೆ ಓಶೋ ಅವರು ಒಂದು ಮಾತು ಹೇಳಿದ್ರು ಅವಾಗ, ಶ್ರೀಮಂತಿಕೆಯಲ್ಲಿಯೇ ಮತ್ತೆ ಅಧ್ಯಾತ್ಮ ಹುಟ್ಟೋದು ಅಂತ ಹೇಳಿ. ಅವರು ಬುದ್ಧ, ಮಹಾವೀರ ಮತ್ತು ರಾಮ, ಕೃಷ್ಣ ಇಂಥವ್ರನ್ನೆಲ್ಲ ಉಲ್ಲೇಖ ಮಾಡಿ, ಶ್ರೀಮಂತಿಕೆ ಅಂದ್ರೆ ತೃಪ್ತ ಜೀವನ ಇರಬೇಕು. ಶ್ರೀಮಂತಿಕೆ ಅಂದ್ರೆ ಈಗಿನ ಕಾಲದ ಶ್ರೀಮಂತಿಕೆ ಅಲ್ಲ, ಅಮೆರಿಕದ್ದು, ಇಂಗ್ಲೆಂಡ್ದು, ಮತ್ತೆ ಏನಿವಾಗ ಗ್ಲೋಬಲ್ ಡಿಜಿಟಲ್ ಅಂತ ಏನು ಆಗಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿ ಏನ್ ಶ್ರೀಮಂತಿಕೆ ಬರ್ತಾ ಇದೆ, ಕೋಟಿ ಕೋಟಿ ಬಿಲಿಯನರ್ ಟ್ರಿಲಿಯನರ್ ಅಂತ ಹೋಗ್ತಿದಾರಲ್ಲ, ಈ ಸಂಸ್ಕೃತಿಯಲ್ಲಿ ಒಳ್ಳೆತನ ಇದೆ, ಆಧ್ಯಾತ್ಮಿಕತೆ ಹುಟ್ಟಲ್ಲ ಎಂದು ಎಲಾನ್ ಮಸ್ಕ್ ಎಂದು ಧ್ಯಾನ ಮಾಡಕ್ ಸಾಧ್ಯ ಇಲ್ಲ ಅಂತ ಕಾಣುತ್ತೆ. ಅಂದ್ರೆ ಶ್ರೀಮಂತಿಕೆ ಅಂದ್ರೆ ಶ್ರೀಮಂತಿಕೆಯ ಜೊತೆ ಜೊತೆಗೆ ಈ ಶಾಂತಿಯ ಬಯಕೆ ಬೇಕು. ಅದಕ್ಕೆ ನಮ್ಮಲ್ಲಿ ಸಾಮಾನ್ಯವಾಗಿ ಈ ಪ್ರವಾದಿಗಳನ್ನ ಒಂದೇ ಜನ್ಮದ ಕಥೆ ಹೇಳಲ್ಲ ಯಾವಾಗ್ಲೂ.
ಈ ಬೈಬಲಲ್ಲಿ, ಓಲ್ಡ್ ಟೆಸ್ಟಾಮೆಂಟಲ್ಲಿ ಯೇಸು ಕ್ರಿಸ್ತನ ಹಿಂದಿನ ಜನ್ಮದ್ದು ಇದೆ. ಆದ್ರೆ ಈಗ ಮುಚ್ಚಾಕ್ಬಿಟ್ಟಿದ್ದಾರೆ ಅದನ್ನ, ನ್ಯೂ ಟೆಸ್ಟಾಮೆಂಟಲ್ಲಿ ಮುಚ್ಚಾಕ್ಬಿಟ್ಟಿದ್ದಾರೆ. ಆದರೆ ನಮ್ಮಲ್ಲಿ ಬುದ್ಧನ ತಗೊಳ್ಳಿ, ಮಹಾವೀರನ ತಗೊಳ್ಳಿ, ಅಥವಾ ಯಾವುದೇ ಪ್ರವಾದಿಗಳು ಋಷಿಗಳು ಬಂದಾಗ ಅವರ ಹಿಂದಿನ ಜನ್ಮಗಳ ಸಂಸ್ಕಾರ ಇತ್ತು. ಬುದ್ಧ ಸುಮಾರು ಎಂಟುನೂರು ಜನ್ಮಗಳ ಕಥೆಯನ್ನ ಹೇಳ್ತಾರೆ ಅಂತ ಹೇಳಿ ಜಾತಕ ಕಥೆಗಳು ಅಂತ ಬರ್ತದೆ, ಬುದ್ಧನ ಜಾತಕ ಕಥೆಗಳು ಅಂತ ಹೇಳಿ. ಅಂದ್ರೆ ಒಬ್ಬ ಸಿದ್ಧಪುರುಷ, ಒಬ್ಬ ಪ್ರವಾದಿ, ಗುರು ಹುಟ್ಟಬೇಕಾದ್ರೆ ಅದು ಒಂದು ಜನ್ಮಕ್ಕೆ ಸಾಧ್ಯ ಇಲ್ಲ ಅಂತ ಅಂತಕ್ಕಂಥದ್ದು. ಅದನ್ನು ಸಾಧನೆ ಮಾಡ್ಬೇಕಾಗತ್ತೆ. ಜನ್ಮ ಜನ್ಮಾಂತರಗಳ ಸಂಸ್ಕಾರ ಉಳ್ಕೊಂಡು ಬರ್ ಬೆಳ್ಕೊಂಡು ಬರ್ಬೇಕಾಗತ್ತೆ. ಅದು ತುಂಡಾಗ್ತಾ ಇದೆ. ಈಗ ಒಬ್ಬ ಶಾಂತ ಜೀವಿ, ಸಮಾಧಾನ ಜೀವಿ, ಅದನ್ನೇ ಮುಂದುವರ್ಸ್ಕೊಂಡು ಹೋಗಕ್ಕೆ ಈ ಜಗತ್ತು ಬಿಡ್ತಾ ಇಲ್ಲ. ಈಗ ಮಾಡ್ರನ್ ಲೈಫ್ ಅದಕ್ಕೆ ಬಿಡ್ತಾ ಇಲ್ಲ. ಅವನಿಗೆ ಅನಿವಾರ್ಯವಾಗಿ ಜೀವನದ ಏನು ಜೀವನ ಮಾಡಬೇಕಾದ ಅನಿವಾರ್ಯ ಇರಬೇಕು, ಇರಬಹುದು, ಅಥವಾ ನಗರ ಪ್ರದೇಶಗಳ ಗದ್ದಲ ಎಲ್ಲ ಸೇರ್ಕೊಂಡು ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಆಗಬೇಕದು ಇನ್ಮೇಲೆ. ಆಗದೆ ಹೋದ್ರೆ ಮತ್ತೆ ಬಹಳ ಕಠಿಣ ದಿನಗಳು ಈ ಪ್ರಪಂಚಕ್ಕೆ ಬರುತ್ತೆ. ಯಾಕಂದ್ರೆ ಕೇವಲ ಮಾರಲ್ ಏನೊಂದು ಒಳ್ಳೆತನ, ನೈತಿಕ ಶಕ್ತಿ ಮನುಷ್ಯನಿಗೆ ಸಂಪೂರ್ಣ ಆನಂದವನ್ನು ಕೊಡಲಾರದು. ನೈತಿಕತೆಯ ಜೊತೆಗೆ, ಪ್ರಾಮಾಣಿಕತೆಯ ಜೊತೆಗೆ ಯೋಗ, ಧ್ಯಾನ, ತ್ಯಾಗ, ತ್ಯಾಗ ಕೊಡಬೇಕು. ತ್ಯಾಗ ಇಲ್ಲ ಅಂತಂದ್ರೆ ನಾವು ಆತ್ಮ ಆಧ್ಯಾತ್ಮಿಕ ಪ್ರಗತಿ ಸಾಧಿಸಕ್ಕೆ ಸಾಧ್ಯ ಇಲ್ಲ. ನಾವು ಕೋಟಿ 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 ಗಳಿಸ್ತಾ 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 ಇಟ್ಟಿಟ್ಟು ಇಡ್ತಾ ಮತ್ತೆ ದುಶ್ಚಟಗಳನ್ನು ಕಲ್ತು ಮತ್ತೆ ದುರ್ಗತಿಗಿಳಿಬೇಕಾಗತ್ತೆ. ಆತ್ಮ ಅವನತಿ ಆಗತ್ತೆ, ಆತ್ಮೋನ್ನತಿ ಆಗಲ್ಲ ಅಲ್ಲಿ. ಕೋಟಿ ಕೋಟಿ ಗಳಿಸಿದ ಮೇಲೆ ದುಶ್ಚಟಕ್ಕೆ ಬಿದ್ದ ಅಂದ್ರೆ, ಡ್ರಗ್ಸ್ ಅಡಿಕ್ಷನ್ ಆಯ್ತು ಅಂದ್ರೆ, ಬೇರೆ ಬೇರೆ ಬಿದ್ದ ಆತ್ಮ ಅವನತಿ ಆಗಕ್ಕೆ ಶುರು ಆಯ್ತು ಅಲ್ಲಿ. ಆತ್ಮಶಕ್ತಿ ಕಡಿಮೆ ಆಗಕ್ಕೆ ಶುರು ಆಯ್ತು, ರೋಗಗಳ ಗೂಡಾಗತ್ತೆ ಶರೀರ. ಅದಕ್ಕೆ ಸಂಸಾರ ಅಂತಂದ್ರೆ ಅದು ಒಂದು ಲಿಮಿಟ್ಗೆ ಒಳಪಟ್ಟದ್ದು, ಮಿತಿಗೊಳಪಟ್ಟಿದ್ದು, ಅದನ್ನ ನಾವು ತಿಳ್ಕೊಬೇಕು. ಬಸವಣ್ಣವ್ರ ವಚನ ಹೇಳ್ತಿರೋದಿಲ್ಲಿ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು ಅಂತ ಹೇಳ್ತಿದಾರಲ್ಲ, ಅಲ್ಲಿ ಸಂಸಾರದ ಇತಿಮಿತಿಗಳನ್ನು ಹೇಳ್ತಾ ಇದ್ದಾರೆ. ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ ಕಾಲಾಂತಕನೇ ಕಾಯು ಕೂಡಲ ಸಂಗಮ ದೇವ. ಅಂದ್ರೆ ಗುಂಡು ಮತ್ತು ಬೆಂಡು, ಬೆಂಡು ತೇಲಿಸುವ ಸಂಕೇತ, ಅಂದ್ರೆ ಸುಖದ ಸಂಕೇತ ಅಂತ ಹಂಗೆ ಇಟ್ಕೊಳ್ಳಿ. ಗುಂಡು ಮುಳುಗಿಸುವ ಸಂಕೇತ, ದುಃಖದ ಸಂಕೇತ ಅಂತ ಇಟ್ಕೊಳ್ಳಿ. ಅಂತಹದ್ದು ಈ ಸಂಸಾರ. ಸಂಸಾರ ಅಂದ್ರೆ ಒಂದೇ ಇಲ್ಲ ಅಲ್ಲಿ. ನಾವು ಏನ್ ತಿಳ್ಕೊಬೇಕು ಇವಾಗ, ಸಾಮಾನ್ಯವಾಗಿ ಬಡವರು, ಮಧ್ಯಮ ವರ್ಗದವರು, ಮೇಲ್ ಮಧ್ಯಮ ವರ್ಗದವರು ಎಲ್ಲ ಏನ್ ಬಯಸ್ತಿರ್ತಾರೆ ಅಂದ್ರೆ, ಶ್ರೀಮಂತರಾದ್ಮೇಲೆ ನೆಮ್ಮದಿಯಾಗಿರ್ಬೋದು ನಾವು. ನೋ, ಈ ಇಂದ್ರಿಯ ಸುಖ ಅಂತ ಏನಿದೆ, ಸಂಸಾರದಲ್ಲಿ ಸಿಗ್ತಕ್ಕಂಥ ಸುಖ ಅಥವಾ ಇಂದ್ರಿಯಗಳು ಮತ್ತು ವಿಷಯಗಳು ಎರಡು ಕೂಟದಲ್ಲಿ ಸಿಗ್ತಕ್ಕಂಥ ಸುಖ ಏನಿದೆ, ಅದಕ್ಕೆ ಲಿಮಿಟೇಷನ್ ಇದೆ, ಮಿತಿ ಇದೆ ಅದಕ್ಕೆ. ಆಮೇಲೆ ಅದರದ್ದು ಆ ಮಾತ್ರ ಪ್ರಮಾಣದಲ್ಲೂ ಕೂಡ ಅಷ್ಟೇನೆ. ಇಲ್ಲಿ ಒಬ್ಬ ಗುಡಿಸ್ಲಲ್ಲಿ ಅನುಭವಿಸೋ ಸುಖಕ್ಕೂ ವೈಟ್ ಹೌಸಲ್ಲಿ ಅನುಭವಿಸೋ ಸುಖಕ್ಕೂ ಒಂದೇ, ಅಷ್ಟೇ ಅಷ್ಟೇ ಸುಖ. ಇನ್ನು ಗುಡಿಸ್ಲಲ್ಲಿರೋನು ಆನಂದವಾಗಿರ್ಬೋದು, ನಿಶ್ಚಿಂತವಾಗಿರ್ಬೋದು. ವೈಟ್ ಹೌಸಲ್ಲಿರೋನು ಆ ಭಯ ಮತ್ತು ಆಸೆ ಇನ್ನೂ ಜಾಸ್ತಿಯಾಗಿ ಉದ್ವಿಗ್ನತೆ, ಡಿಪ್ರೆಷನ್ ಮತ್ತು ಒಂಥರ ಕಳವಳ ಇರ್ಬೋದು ವೈಟ್ ಹೌಸಲ್ಲಿ ಅಥವಾ ಪಾರ್ಲಿಮೆಂಟಲ್ಲಿ. ಆ ಏನು ನಮ್ಮ ದೊಡ್ಡ ದೊಡ್ಡ ಭವನಗಳು ಇದಾವಲ್ಲ, ಉದ್ಯಮಿಗಳಿದಾರಲ್ಲ, ಅವ್ರಿಗೆ ಚಿಂತೆ ಭಯ ಜಾಸ್ತಿ ಇರ್ತದೆ. ಅದಕ್ಕೆ ಗುಡಿಸ್ಲವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ದೊಡ್ಡ ದೊಡ್ಡ ಮನೆಗಳಲ್ಲಿರೋರೇ ಆತ್ಮಹತ್ಯೆ ಮಾಡ್ಕೊಳ್ಳೋದು ಜಾಸ್ತಿ. ಅವಿದ್ಯಾವಂತರಿಗಿಂತ ವಿದ್ಯಾವಂತರೇ ಆತ್ಮಹತ್ಯೆ ಮಾಡ್ಕೊಳ್ಳೋದು ಜಾಸ್ತಿ. ಆದ್ರಿಂದ ನಾವು ತಿಳ್ಕೋಬೇಕು, ಇಲ್ಲಿ ಸಂಸಾರದ ಸುಖ, ಇಂದ್ರಿಯ ಸುಖ ಏನಿದೆ ಅದು ಅತ್ಯಂತ ಲಿಮಿಟ್, ಅಂದ್ರೆ ಮಿತಿಗೊಳಪಟ್ಟಂಥದ್ದು, ಕ್ಷಣಿಕ. ಅದನ್ನ ಯಾವುದೋ ಕಾರಣಕ್ಕೆ ದೇವರು ನಮ್ಮಿಂದ ಬಿಡಿಸ್ಲೂಬಹುದು. ಕೆಲವು ಸಾರಿ ಗಂಡನಲ್ಲ ಗಂಡ ಹೆಂಡತಿಯಲ್ಲಿ ಇಬ್ಬರಲ್ಲಿ ಯಾರೋ ಒಬ್ರು ತೀರ್ಕೋಬಹುದು, ಅಥವಾ ಜಗಳ ಬರಬಹುದು, ದೂರ ಆಗಬಹುದು. ಬೇರೆ ಬೇರೆ ಕಾರಣಕ್ಕಾಗಿ ಈ ಸಂಸಾರ ಸುಖವನ್ನ ವಿಧಿ ನಮ್ಮಿಂದ ದೂರ ಮಾಡಬಹುದು. ಆವಾಗ ಮತ್ತೆ ಅದಕ್ಕಾಗಿ ನಾವು ಚಡ್ಪಡಿಸ್ಲಾರ್ದೇನೆ ಅದರಿಂದ ಉನ್ನತವಾದಂತಹದ್ದನ್ನ ಹುಡುಕುವ ಪ್ರಯತ್ನ, ಅದಕ್ಕಾಗಿ ತ್ಯಾಗದ ಪ್ರಯತ್ನ ನಡೆಸಬೇಕು. ತ್ಯಾಗ ಮಾಡಿದಾಗ ಒಬ್ರು ಒಂದು ಕಥೆ ಹೇಳ್ತಾರೆ, ಸ್ವಾಮಿ ರಾಮ ಅವ್ರು ನಡೆದಿದ್ದ ಘಟನೆ, ಅದು ನಡೆದಿದ್ದ ಘಟನೆ. ಅವ್ರನ್ನ ಸ್ವಾಮಿ ರಾಮ ಅವ್ರನ್ನ ಅವ್ರ ಗುರುಗಳು ಒಂದು ಸಾಧನೆಗೆ ಕಳಿಸಿರ್ತಾರೆ, ಒಂದು ತೀರ್ಥಕ್ಷೇತ್ರ ಯಾವುದೊಂದು, ಅದು ಊರು ನೆನಪಿಲ್ಲ ನನಗೆ, ಆ ಕಾಶಿ ಅಂತ ಇಟ್ಕೊಳ್ಳಿ. ವಾರಣಾಸಿಗೆ ಅವರು ಒಂದು ಸ್ಮಶಾನದಲ್ಲಿ ಸಾಧನೆ ಮಾಡ್ಬೇಕು ನೀನು, ಇಂಥ ಕಡೆ ಅವರೆಲ್ಲ ದೂ ಗುರುತು ಹೇಳಿರ್ತಾರೆ. ಇನ್ನು ವಿದ್ಯಾರ್ಥಿ ಅವಾಗ ಅವರು ಒಂದು ಹತ್ತೊಂಬತ್ತು ಇಪ್ಪತ್ತು ನಲವತ್ತು ದಿನಗಳ ಸಾಧನೆ ಮಾಡ್ಬೇಕು ನೀನು, ಸಾಧನಾ ಕ್ರಮವನ್ನು ಹೇಳಿ ಅವರು ಸ್ಮಶಾನದಲ್ಲೇ ಇರಬೇಕು, ಸಾಧನೆ ಮಾಡಬೇಕು. ಸರಿ, ಇವನ್ನೆಲ್ಲ ಸಿದ್ಧತೆ ಮಾಡ್ಕೊಂಡು ಹೋದ. ನಲವತ್ತು ದಿವ್ಸಕ್ಕೆ ಬೇಕಾದಷ್ಟು ಆಹಾರ ಪದಾರ್ಥಗಳನ್ನ ಹೊಂದಿಸ್ಕೊಂಡು, ಅವಾಗೆಲ್ಲ ಕಡಿಮೆ ಕಡಿಮೆ ಆಹಾರ ಇರುತ್ತೆ, ಹಂಗಾಗಿ ಹೋದ. ಅಲ್ಲಿ ಒಲೆ ಹೊಡೆದ, ವಾಸಕ್ಕೂ ಅನುಕೂಲ ಮಾಡ್ಕೊಂಡ ಮಾಡಿಕೊಂಡು ಸರಿ ಮೂವತ್ತಾರು ಮೂವತ್ತೇಳು ದಿನಗಳವರೆಗೆ ಸಾಧನೆ ಮಾಡ್ದ.
ಮೂವತ್ತೇಳನೇ ದಿನದ ಬೇಜಾರಾಯ್ತು ಅವನಿಗೆ. ಏನು ಗುರುಗಳು ನನಗೆ ಎಂಥ ಸಾಧನೆ ಹೇಳಿದ, ಅದು ಸ್ಮಶಾನದಲ್ಲಿ ಕೂರ್ಸ್ ಕೂತ್ಕೊಳ್ಳೋಕೆ ಹೇಳಿದ್ದಾರೆ, ಏನೂ ಆಗ್ಲಿಲ್ಲ, ನನಗೇನು ಸಮಾಧಾನ ಆಗ್ಲಿಲ್ಲ, ಶಾಂತಿ ಸಿಗ್ಲಿಲ್ಲ. ರಜಕ್ಕೆ ಬಂದಿರ್ತಾನ ಅವನು, ಗುರುಗಳ ಹತ್ರನೇ ಬರ್ತಾನೆ ಗುಹೆಗೆ. ಹರಿದ್ವಾರದ ಕಡೆ ಎಲ್ಲ ಒಂದು ಅವ್ರ ಗುಹೆ ಗುರುಗಳದ್ದು ಹಿಮಾಲಯದ ಹತ್ರ. ಅಲ್ಲಿಂದ ವಾರಣಾಸಿಗೆ ಕಳಿಸಿರ್ತಾರೆ. ಸರಿ, ಸಾಧನೆ ಮಾಡ್ದ, ಏನೂ ಆಗ್ಲಿಲ್ಲ. ಸರಿ, ಆ ಇವನು ಎಲ್ಲ ಅದೇ ಏನು ಒಲೆಗಿಲೆ ಹೊಡಿದ್ನಲ್ಲ ಅದನ್ನೆಲ್ಲ ಕೆಡವಿ, ಆ ನೀರನ್ನೆಲ್ಲ ಹಾಕಿ ಬೆಂಕಿ ಎಲ್ಲ ಕೆಡಿಸಿ, ಆ ಬೆಂಕಿಯೆಲ್ಲ ಆರಿಸಿ ಹೋಗ್ಬಿಡೋಣ, ಇನ್ನು ಮೂರು ದಿವಸ ಇದೆ ಅಂತ ಅನ್ನೋದು, ಮೂರೇ ದಿವಸ ಇದ್ರೂ ಹಾ ಮೂರು ದಿವಸ ಇದೆ ನಾನು ಮಾಡಿ ಮುಗಿಸ್ಬಿಡೋಣ ಅಂತ ಅನ್ನಿಸ್ಲಿಲ್ಲ. ಎಲ್ಲ ಅರ್ಧಕ್ಕೆ ಬಿಟ್ಟು ಮುಕ್ಕಾಲು ಭಾಗ ಏನು ತೊಂಬತ್ತು ಪರ್ಸೆಂಟ್ ಆಗಿದೆ, ಇನ್ನು ಮೂರು ದಿವಸದಲ್ಲಿ ಎಲ್ಲ ಮುಗ್ದೋಗುತ್ತೆ. ಹ್ಞೂ ಸರಿ, ಹೊರಟ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಹೈವೇ, ಅಂದ್ರೆ ದೊಡ್ಡ ರಸ್ತೆ. ಆ ದೊಡ್ಡ ರಸ್ತೆಯಲ್ಲಿ ಒಂದು ದೊಡ್ಡ ಮನೆ. ಆ ಮನೆಯಲ್ಲಿ ಮನೆಯಿಂದ ಸಂಗೀತ ಕೇಳ್ತಾ ಇತ್ತು. ಅಲ್ಲಿ ಹಾರ್ಮೋನಿಯಂ ತಬಲಾ ನುಡಿಸ್ತಿದ್ರು. ಆ ಕೇಳ್ತಾ ನಿಂತ್ಕೊಂಡ. ಇವನಿಗನ್ನಿಸ್ತು, ಆ ತಬಲ ನುಡಿತಿತ್ತಲ್ಲ, ಛೇ ಎಲ್ಲ ಹಾಳು ಮಾಡ್ಬಿಟ್ಟಿಲ್ಲ, ಛೇ ಎಲ್ಲ ಹಾಳು ಹಾಳು ಮಾಡ್ಬಿಟ್ಟಿಲ್ಲ ಅಂದಂಗೆ ಆಯ್ತು ಆ ತಬಲ ನುಡಿಯುವಾಗ. ಈ ಹಾರ್ಮೋನಿಯಂ ನುಡಿತಿತ್ತಲ್ಲ, ಆದ್ರೆ ಏನ್ ಅನ್ನಿಸ್ ಅಂದಂಗಾಯ್ತು ಅಂದ್ರೆ, ಇನ್ನೊಂದ್ ಸ್ವಲ್ಪ ತಡೆದಿದ್ರೆ ಏನಾಗ್ತಿತ್ತು ನಿನಗೆ, ಇನ್ನೊಂದ್ ಸ್ವಲ್ಪ ತಡೆದಿದ್ರೆ ಏನಾಗ್ತಿತ್ತು ನಿನಗೆ ಅನ್ನೋ ಥರ ಆಯ್ತು. ಆವಾಗ ಅವನು ಮತ್ತೆ ಜ್ಞಾನೋದಯ ಆದಂಗಾಯ್ತು. ಹೌದು, ನಾನು ಎಂತ ತಪ್ಪು ಮಾಡಿದೆ, ಈ ಗುರುಗಳ ಹತ್ರ ಹೋಗಿ ಹೇಳ್ತೀನಿ ನಾನು, ಮೂವತ್ತೇಳು ದಿವಸ ಮಾಡಿದೆ, ಇನ್ನು ಮೂರು ದಿವಸ ಮಾಡ್ಲಿಲ್ಲ ಅಂತ ಹೇಳಿ. ಅವ್ರು ಮತ್ತೆ ಬೈತಾರೆ, ಇನ್ನು ನಲ್ವತ್ತು ದಿವಸ ಹಾಕ್ತಾರೋ ಐವತ್ತು ದಿವಸ ಹಾಕ್ತಾರೋ ಗೊತ್ತಿಲ್ಲ, ಇನ್ನು ಮೂರು ದಿವಸಕ್ಕೆ ಯಾಕೆ ಗುರು ಗುರುಗಳ ಹತ್ರ ಬೈಸ್ಕೊಳ್ಳೋದು, ಏನಾರ ಆಗ್ಲಿ ಬಿಡ್ಲಿ, ಮೂರು ದಿವಸ ತಡದೇ ಬಿಡೋಣ ಅಂತ ಹೇಳಿ ಮತ್ತೆ ಹೋದ, ಸಾಧನೆ ಮಾಡ್ದ. ಆ ಹಾರ್ಮೋನಿಯಂ ತಬಲದ್ದು ಏನೋ ಅವ್ರಿಗೆ ಸಂದೇಶ ಸಿಕ್ಕಂಗಾಯ್ತು. ಮತ್ತೆ ಮೂರು ದಿವಸ ಎಲ್ಲ ಗುರುಗಳೇನು ಹೇಳ್ಕೊಟ್ಟಿದ್ರಲ್ಲ ಎಲ್ಲ ಆಯ್ತು. ಕೊನೆ ದಿವಸ ಅವನಿಗೆ ಅತ್ಯಂತ ಸಂತೋಷ ಆಯ್ತು, ಆನಂದ ಆಯ್ತು. ಗುರುಗಳೇನು ಗುರಿ ಮುಟ್ಸಿದ್ದು, ಪದ್ಧತಿ ಎಲ್ಲ ಹೇಳ್ಕೊಟ್ಟಿದ್ದು, ಅದರಿಂದ ದಿವ್ಯ ಒಂದೇನೋ ದಿವ್ಯತೆಯ ಅನುಭವ ಆಯ್ತು. ನನ್ನ ಜನ್ಮ ಸಾರ್ಥಕ ಆಯ್ತು. ಇಲ್ಲಿ ನಲ್ವತ್ತು ದಿವಸ ಇದ್ದಿದ್ದು ಮೊದಲು ವ್ಯರ್ಥ ಆಗಿತ್ತು ಅಂತ ಅನ್ಸಿತ್ತು, ಈಗ ಸಾರ್ಥಕ ಆಯ್ತು ಅಂತ ಅನ್ನಿಸ್ತು ಅವನಿಗೆ. ಸರಿ, ಬಂದಲ್ಲ, ಹೊರಡ ಎಲ್ಲ ಮುಗಿಸಿ ಹೋಗುವಾಗ ಆವಾಗ ಮನಸ್ಸು ಸಮಾಧಾನ ಆಗಿತ್ತು, ಶಾಂತಿ ಆಗಿತ್ತು, ಮನೆ ಮುಖದಲ್ಲಿ ಆನಂದ ತುಂಬಿ ತುಳ್ಕಾಡ್ತಾ ಇತ್ತು. ಆ ಮನೆಯಿಂದ ಏನ್ ಶಬ್ದ ಕೇಳಿತ್ತಲ್ಲ, ಆ ಮನೆಯವ್ರಿಗೊಂದು ಧನ್ಯವಾದ ಹೇಳೋಣ ಅಂತ ಹೋದ.
ಧನ್ಯವಾದ ಹೇಳೋಣ ಅಂತ ಹೋದ್ರೆ ಆ ಮನೆ ದೊಡ್ಡ ಮನೆ, ಮಹಡಿ ಮನೆ, ಅಲ್ಲಿ ಒಬ್ಬ ಕಾವಲುಗಾರನ ಹಾಕಿದ್ರು ಕಾಯಕ್ಕೆ. ಅವನು, ಏಯ್ ಸಾಧು ಬರಬೇಡ, ಇಲ್ಲಿ ಯಾಕೆ ಬರ್ತಾ ಇದೀಯ ನೀನು ಅಂದ. ಇವನು ಸಾಧು ವೇಷದಲ್ಲೇ ಇದ್ದ, ಅದು ಚಿಕ್ಕವನು, ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೊಂದು ವರ್ಷ. ಏಯ್ ಬರಬೇಡ ಇಲ್ಲಿ ಅಂದ. ಇಲ್ಲ, ನಾನು ನಂದು ಕೆಟ್ಟ ಉದ್ದೇಶ ಇಲ್ಲ. ಆಮೇಲೆ ಅಲ್ಲಿ ಮೇಲ್ಗಡೆ ಒಬ್ಬ ಒಬ್ಳು ನಿಂತಿದ್ಲು, ಅವಳು ಸನ್ನೆ ಮಾಡಿದ್ಲು ಅವನಿಗೆ, ಅವನು ಸೆಕ್ಯೂರಿಟಿ ಅವನಿಗೆ, ಬಿಡ್ಬೇಡ ಅವನ ಒಳಗಡೆ. ಇಲ್ಲ, ನಂದು ಕೆಟ್ಟ ಉದ್ದೇಶ ಇಲ್ಲ, ನಾನು ನನಗೆ ಈ ಮನೆಯಿಂದ ಸಂಗೀತದಿಂದ ಸಂಗೀತ ಕೇಳಿದ್ರಿಂದ ನನಗೆ ಜ್ಞಾನೋದಯ ಆಗಿ ನನ್ನ ಸಾಧನೆಯಲ್ಲಿ ಅನುಕೂಲ ಆಗಿದೆ, ಅದಕ್ಕೆ ಆ ಧನ್ಯವಾದ ಹೇಳೋದಕ್ಕೆ ಬಂದಿದ್ದೀನಿ. ಅವನು ಹೋಗಿ ಹೇಳ್ತಾನೆ ಸೆಕ್ಯೂರಿಟಿಗೆ, ಆ ಯಮ್ಮನಿಗೆ. ಅಲ್ಲೊಬ್ಳೇನು ಮೇಲೆ ನಿಂತು ಸನ್ನೆ ಮಾಡ್ತಿದ್ಲು, ಸುಂದರವಾದಂತಹ ಮಧ್ಯಮ ವಯಸ್ಸಿನ ಹೆಣ್ಮಗಳು, ಒಂದು ನಲವತ್ತು ನಲವತ್ತೈದು ವರ್ಷ. ಆಮೇಲೆ ಸರಿ, ಒಂದು ಉದ್ದೇಶ ಚೆನ್ನಾಗಿದೆ ಅಂದ್ಕೂಡ್ಲೆ ಬಿಡು ಹಂಗಾದ್ರೆ. ಹೋದ ಹೋದ ಕೂಡಲೇ ಆ ತಾಯಿಗೆ ನಮಸ್ಕಾರ ಮಾಡ್ದ. ನಮಸ್ಕಾರನೇ ಮಾಡ್ಬಿಟ್ಟ ಇವನು. ಯಾಕಪ್ಪ ಏನಕ್ಕೆ ನಮಸ್ಕಾರ ಮಾಡ್ತಾ ಇದೀಯ, ಇಲ್ಲಿಗೆ ಯಾಕೆ ಬಂದೆ ನೀನು, ಇದು ನೀನ್ ಬರೋ ಜಾಗ ಅಲ್ಲ, ಅದು ಒಂದು ವೇಶ್ಯಾವಾಟಿಕೆ ಮನೆ. ಇಲ್ಲಮ್ಮ ತಾಯಿ, ನನ್ನ ಗುರುಗಳು ನನಗೊಂದು ಸಾಧನೆ ಹೇಳಿದ್ರು, ಮತ್ತೆ ನಲವತ್ತು ಮೂವತ್ತೇಳು ದಿವಸ ನಾನು ಸ್ಮಶಾನದಲ್ಲೇ ಇದ್ದೆ, ಮೂವತ್ತೇಳು ದಿವಸ ಸಾಧನೆ ಮಾಡಿದೆ, ಆಮೇಲೆ ಬೇಜಾರಾಯ್ತು, ಇನ್ನು ನಾನೆಲ್ಲ ನನಗೇನು ಆಗ್ಲಿಲ್ಲ, ಇನ್ನು ಮೂರು ದಿವಸದಲ್ಲಿ ಏನಾಗತ್ತೆ ಬಿಡು ಅಂತೇಳಿ ಹೊರಟಿದ್ದೆ. ನಿಮ್ಮ ಮನೆಯಿಂದ ಹಾರ್ಮೋನಿಯಂ ತಬ್ಲದ್ದು ಕೇಳ್ತು, ಪೆಟ್ಟಿಗೆ ತಬ್ಲದ್ದು ಶಬ್ದ ಕೇಳಿಸ್ತು. ಅದು ತಬ್ಲ ಹೇಳ್ತಾ ಇತ್ತು, ಛೇ ಏನು ಹಾಳು ಮಾಡ್ಬಿಟ್ಟೆ, ನಿನ್ ಜೀವನ ಹಾಳು ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳ್ತಾ ಇತ್ತು. ಹಾರ್ಮೋನಿಯಂ ಇನ್ನೊಂದ್ ಸ್ವಲ್ಪ ತಾಳ್ಮೆ ತಗೋಬಾರ್ದ ಅಂತ ಅಂದಂಗೆ ಆಯ್ತು. ಅದಕ್ಕೆ ನಾನು ಮತ್ತೆ ಮೂರು ದಿವಸ ಹೋದೆ, ಸಾಧನೆ ಮಾಡಿದೆ. ಆಮೇಲೆ ನಾನು ಆ ಸಿದ್ಧಿಯನ್ನು ಪಡ್ಕೊಂಡೆ. ನಮ್ಮ ಗುರುಗಳು ಹೇಳಿದ್ದ ಅನುಭವ ಆಯ್ತು ನನಗೆ. ಹೌದಾ, ಸಂತೋಷ. ಯಾರು ನಿಮ್ಮ ಗುರುಗಳು? ಹೀಗೆ ಬಂಗಾಳಿ ಬಾಬಾ ಅಂತ ಹೇಳ್ತಾರೆ ಅವ್ರಿಗೆ, ಇಂಥ ಕಡೆ ಇರ್ತಾರೆ. ಹೌದಾ, ಹಾಗಾದ್ರೆ ನನಗೂ ನಿಮ್ಮ ಗುರುಗಳ ದರ್ಶನ ಮಾಡಿಸ್ತೀಯಾ? ಹೌದು, ಮಾಡಿಸ್ತೀನಿ. ಗುರು ಮೊದಲು ನಾನು ನಿಮ್ಮ ಗುರುಗಳ ಹತ್ರ ಬರೋದಕ್ಕೆ ಯೋಗ್ಯಳಾಗ್ಬೇಕು ನಾನು. ನೀನು ನನಗೆ ಉಪದೇಶ ಮಾಡು, ನೀನು ನನಗೆ ದೀಕ್ಷೆ ಕೊಡು, ನಿನ್ನಿಂದನೇ ನನಗೆ ದೀಕ್ಷೆ ಆಗಲಿ ಅಂತಂದಾಗ, ಇಲ್ಲಮ್ಮ ನಾನು ಅಷ್ಟು ದೊಡ್ಡವನಲ್ಲ, ನಮ್ಮ ಗುರುಗಳ ಹತ್ರನೇ ಬಂದು ದೀಕ್ಷೆ ತಗೊಳ್ಳಿ. ಇಲ್ಲ, ನೀನೇ ಉಪದೇಶ ಮಾಡು. ಉಪದೇಶ ತಗೊಳ್ತಾಳೆ. ಮುಂದೆ ಆ ಸಾಧನೆ ಮಾಡಿ, ಅವು ಅಂದ್ರೆ ಅಮ್ಮ ಅಮ್ಮ ಅಂತ ಕರಿತಿರ್ತಾನಲ್ಲ, ಅಮ್ಮ ಅಮ್ಮ ಅಂತ ಕರೆದಿದ್ದಕ್ಕೆ ಅವಳು ಹೇಳ್ತಾಳೆ, ನೀನ್ ನನ್ನ ತಾಯಿ ಅಂತ ಕರೆದಿದೆಯಲ್ಲ, ಇನ್ಮೇಲೆ ಇವತ್ತಿನಿಂದ ನಾನು ವೇಶ್ಯಾವಾಟಿಕೆ ವೃತ್ತಿಯನ್ನು ಬಿಟ್ಟು, ಇದೇನು ನಡೆಸ್ತಾ ಇದ್ದೆ ಅದೆಲ್ಲವನ್ನು ಬಿಟ್ಟು ನಾನು ನಿಜವಾಗ್ಲೂ ನಿನಗೆ ತಾಯಿಯಾಗಿ ಬದುಕ್ತೀನಿ ಅಂತ ಹೇಳಿ ಅವನಿಂದ ಉಪದೇಶ ಪಡ್ಕೊಂಡು ಕೆಲವು ದಿವಸ ಸಾಧನೆ ಮಾಡಿ ಮುಂದೆ ಗುರುಗಳ ಹತ್ರನೂ ಉಪದೇಶ ತಗೊಂತಾರೆ. ಎಷ್ಟು ದೊಡ್ಡ ಸಾಧನೆಯಲ್ಲಿ ಮುಂದೆ ಹೋಗ್ತಾರೆ ಅಂತಂದ್ರೆ, ಮುಂದೆ ಆಕೆ ಅಂತ್ಯಕಾಲ ಬಂದಾಗ, ಅಂದ್ರೆ ಒಂದು ಹತ್ತು ಹದಿನೈದು ವರ್ಷ ಆದ್ಮೇಲೆ ಆಕೆ ಅಂತ್ಯಕಾಲದಲ್ಲಿ ಗಂಗಾ ನದಿಯಲ್ಲಿ ವಾಸ ಮಾಡ್ತಾಳೆ. ಗಂಗಾ ನದಿಯಲ್ಲಿ ಒಂದು ದೋಣಿ ಕಟ್ಟಿಸ್ಕೊಂಡು ಅಲ್ಲೇ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ದೋಣಿ ಕಟ್ಟಿಸ್ಕೊಂಡು ಗಂಗಾ ನದಿಯಲ್ಲೇ ವಾಸ ಮಾಡೋದು. ಅಲ್ಲೇ ಆ ಒಂದು ದೊಡ್ಡ ದೋಣಿ ಮನೆ ಮನೆ ತರನೇ ಮಾಡ್ಕೊಂಡು ಅಲ್ಲಿ ವಾಸ ಮಾಡ್ತಾ ಭಜನೆ ಮಾಡ್ತಾ ಇಪ್ಪತ್ ಯಾವಾಗ್ಲೂ ಧ್ಯಾನದಲ್ಲೇ ಮಗ್ನ ಆಗ್ತಾಳೆ. ಯಾರೇ ಬಂದು ಕೇಳಿದ್ರು ಅಂದ್ರೆ ನಿಮ್ಮ ಹಿಂದಿನ ಜೀವನ ಹೇಳಿ, ಏನಕ್ಕೋಸ್ಕರ ಇಲ್ಲಿ ವಾಸ ಇದ್ದೀರಾ, ಏ ಏನೇ ಏನು ಕೇಳ, ಭಜನೆ ಮಾಡಿ ಭಜನೆ ಮಾಡಿ ರಾಮ ಭಜನೆ ಮಾಡಿ ಅಷ್ಟೇ ಆಕೆ ಹೇಳ್ತಾ ಇದ್ದಿದ್ದು. ಯಾರೇ ಯಾರೇ ಬರಲಿ ರಾಮ ಭಜನೆ ಮಾಡಿ ಕೂತ್ಕೊಂಡು ಅಲ್ಲೇ ಭಜನೆ ಮಾಡ್ತಾ ಮಾಡ್ತಾ ಧ್ಯಾನ ಮಾಡ್ತಾ ಮಾಡ್ತಾ ಒಂದು ದಿನ ಆಕೆ ಸಾವು ಕೂಡ ಗೊತ್ತಾಗತ್ತೆ ಆಕೆ, ನಾನು ಇಂಥ ದಿನ ಹೋಗ್ತಾ ಇದ್ದೀನಿ ಅಂತ ಹೇಳಿ ಎಲ್ರಿಗೂ ಹೇಳಿ ಆ ಗಂಗೆಯ ತಡ ದಡಕ್ಕೆ ಬಂದು ಎಲ್ಲರೆದುರಿಗೆ ಪ್ರಾಣ ಬಿಡ್ತಾಳೆ. ಅಂದ್ರೆ ಅಷ್ಟು ಚೆನ್ನಾಗಿ ಅಂತಹ ಸಿದ್ಧಿ ಬರುತ್ತೆ. ಎಂಥ ಜಗದ್ಗುರುಗಳಿಗೆ ಯೋಗಿಗಳಿಗೂ ಸಾವು ಗೊತ್ತಾಗಲ್ಲ ಒಂದೊಂದ್ಸಾರಿ. ಆದರೆ ನಿರ್ಮಲವಾದ ಭಕ್ತಿ ಅನ್ನುವಂತಹದ್ದು ತನ್ನ ಸಾವನ್ನ ಮೊದಲೇ ಗೊತ್ತು ಮಾಡ್ಕೊಳ್ಳೋಷ್ಟು ಯೋಗ್ಯತೆಯನ್ನ ಒಬ್ಬ ವೇಶ್ಯೆಗೆ ಕೊಡ್ತು ಅಂದ್ರೆ, ಅಂದ್ರೆ ಸಂಪೂರ್ಣ ಸಮರ್ಪಣಾ ಭಾವ ಬಂದ್ರೆ, ಅಂದ್ರೆ ಸಂಸಾರದಲ್ಲಿ ಸಿಗ್ತಕ್ಕಂಥ ಸುಖ ಲಿಮಿಟ್ ಅದು ನಿಮಿ ಮಿತಿಗೊಳಪಟ್ಟಿದ್ದು, ಹೊಸದನ್ನು ಅರಸಬೇಕು ಅಂತ ಹೊರಟಾಗ ಕೆಲವು ಸಾರಿ ಸಾಧಕರಿಗಿಂತ ಹೆಚ್ಚು ಸಂಸಾರದ ಅನುಭವಿಗಳೇ ಮುಂದೆ ಹೋಗ್ಬಿಡ್ಬೋದು. ಅದಕ್ಕೋಸ್ಕರನೇ ನಾವಿಲ್ಲಿ ತಿಳ್ಕೋಬೇಕು, ಎಲ್ಲಿ ಎಂದಿದ್ರೂ ಈ ಜಗತ್ತಿನಲ್ಲಿ ಸಂಸಾರದಲ್ಲಿ ಅಥವಾ ಹೊರಗಿನ ವಿಷಯಗಳಲ್ಲಿ ಶಾಶ್ವತ ಸುಖ ಅನ್ನುವಂಥದ್ದು ಸಿಗುವಂಥದ್ದಲ್ಲ, ಸಿಕ್ಕಲ್ಲ. ಅದೆಂದಿದ್ರೂ ಮಿತಿಗೊಳಪಟ್ಟಿದ್ದು. ನಾವು ಈ ಇದರ ಮಿತಿಯನ್ನು ಅರ್ಥ ಮಾಡಿಕೊಂಡು ಮುಂದಕ್ಕೆ ಹೋಗ್ಲೇಬೇಕು. ಅದೇ ಶರಣರು ಮಾಡಿದ್ದು. ಶರಣರು ಸಂಸಾರ ಬಿಟ್ಟು ಹೋಗ್ಲಿಲ್ಲ, ಆದ್ರೆ ಅದರ ಮಿತಿ ಅರ್ಥ ಮಾಡಿಕೊಂಡು ಸಂಸಾರದಿಂದ ವಿಮುಖರಾಗಿ ದೂರ ಸಾಧನೆ ಮಾಡಿ, ಅಲ್ಲೇ ದೂರ ಹೋಗ್ಲಾರ್ದೆ ಅಲ್ಲೇ ಸಾಧನೆ ಮಾಡಿದ್ರು, ಅದ್ಭುತವಾದನ್ನು ಸಾಧಿಸಿದ್ರು. ಇಪ್ಪತ್ತೊಂದನೇ ಶತಮಾನದಲ್ಲಿರ್ತಕ್ಕಂಥ ನಾವು ಮತ್ತೆ ಶರಣರ ದಾರಿಯಲ್ಲಿ ಅದನ್ನು ಅರಸಬೇಕು. ಅಂತರಂಗದ ಸಾಧನೆ ಮಾಡ್ಲಾರ್ದೆ ಯಾರಿಗೂ ಸಿದ್ಧಿ ಆಗಲ್ಲ. ಲಿಂಗ ಕಟ್ಕೊಂಡ ಕ್ಷಣಕ್ಕೆ ಸಾಧನೆ ಆಗಲ್ಲ, ಸತ್ಸಂಗ ಮಾಡಿದ ಕ್ಷಣಕ್ಕೆ ಸಾಧನೆ ಸಂಪೂರ್ಣ ಆಗಲ್ಲ. ಅಂತರಂಗದಲ್ಲಿ ನಾವು ಸಾಧನೆ ಮಾಡಲೇಬೇಕು, ತ್ಯಾಗ ಮಾಡಲೇಬೇಕು. ಆಹಾರದಲ್ಲಿ ಪಥ್ಯ ನಿಯಮ, ಆಮೇಲೆ ಎಲ್ಲ ವಿಷಯಗಳಲ್ಲೂ ವಿರಕ್ತಿ ಭಾವ ಬೆಳೆಸ್ಕೊಳ್ಳೇಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.